ಮಳೆಯ ನಂತರ ನೀವು ಬಹಳ ಆಸೆಯಿಂದ ಗೊಬ್ಬರ ಹಾಕುತ್ತಿದ್ದೀರಾ. ಆದರೂ ನಿಮ್ಮ ಹತ್ತಿ ಮತ್ತು ಮೊಕ್ಕೆಜೋಳದ ಗಿಡಗಳು ನೀವು ಬಯಸಿದಷ್ಟು ಚೆನ್ನಾಗಿ ಬೆಳೆಯುತ್ತಿಲ್ಲವೇ? ಇದಕ್ಕೆ ಕಾರಣ ನೀವು ಗೊಬ್ಬರ ಹಾಕುವ ವಿಧಾನದಲ್ಲಿ ಸಣ್ಣ ತಪ್ಪಿರಬಹುದು. ಚಿಕ್ಕ ಸಸ್ಯಗಳ ಬೇರುಗಳು ತುಂಬಾ ಚಿಕ್ಕದಾಗಿರುತ್ತವೆ. ನಾವು ಗೊಬ್ಬರಗಳನ್ನು ಸಸ್ಯದಿಂದ ದೂರ ಹಾರಾಡಿದಾಗ ಆ ಪೋಷಕಗಳು ಬೇರುಗಳನ್ನು ತಲುಪಲು ಬಹಳ ಸಮಯ ತೆಗೆದುಕೊಳ್ಳುತ್ತದೆ. ಇದು ಸಸ್ಯಗಳ ಬೆಳವಣಿಗೆ ನಿಧಾನಗೊಳಿಸುತ್ತವೆ. ಅದಕ್ಕಾಗಿ ಎಳೆಯ ಸಸ್ಯಗೆ ರಸಗೊಬ್ಬರಗಳನ್ನು ಹಾಕುವಾಗ ಅವುಗಳನ್ನು ಸಸ್ಯದ ಬುಡದ ಹತ್ತಿರ ಬೇರಿನ ವ್ಯವಸ್ಥೆಯ ಸುತ್ತಲೂ ಹಾಕಬೇಕು. ಇದು ಗೊಬ್ಬರವು ನೇರವಾಗಿ ಬೇರುಗಳನ್ನು ತಲುಪಲು ಅನುವು ಮಾಡಿಕೊಳ್ಳುತ್ತದೆ. ಸಸ್ಯಗಳು ಅದನ್ನು ತಕ್ಷಣವೇ ಹೀರಿಕೊಳ್ಳುತ್ತವೆ ಮತ್ತು ಆರೋಗ್ಯಕರವಾಗಿ ಮತ್ತು ವೇಗವಾಗಿ ಬೆಳೆಯಲು ಅನುವು ಮಾಡಿಕೊಳ್ಳುತ್ತದೆ. ನೋಡಿ, ಈ ಸಣ್ಣ ಬದಲಾವಣೆಯಿಂದ ನಿಮ್ಮ ಬೆಳೆಯು ಬೆಳವಣಿಗೆಯನ್ನು ಅದ್ಭುತವಾಗಿ ಫಲಿತಾಂಶಗಳನ್ನು ನೀಡಿಕೊಳ್ಳುತ್ತವೆ. ಈ ರೀತಿಯ ಇನ್ನಿಷ್ಟು ಉಪಯುಕ್ತ ಕೃಷಿ ಸಲಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.